ನಿನ್ನ ಮುಂದಿನ ಕಾರ್ಯವನ್ನು ಧೈರ್ಯದಿಂದ ಮುಂದುವರಿಸು. ಯಶಸ್ಸು ನಿನ್ನದಾಗುತ್ತದೆ. ಯಶಸ್ಸಿನ ಬಗ್ಗೆ ಕನಸು ಕಾಣಬೇಡ, ಬದಲಿಗೆ ಯಶಸ್ಸಿನತ್ತ ಸಾಗುವ ಕಾರ್ಯ ಮಾಡು. ಯಶಸ್ಸು ನಿನ್ನನ್ನು ಹಿಂಬಾಲಿಸಿಕೊಂಡು ಬರುತ್ತದೆ. ಫಲದ ಚಿಂತೆ ಬಿಡು. ನೀನು ನಿನ್ನ ಕರ್ತವ್ಯವನ್ನು ಮನಸ್ಸಿನಲ್ಲಿಟ್ಟು ಮಾಡು. ಕರ್ತವ್ಯ ಮಾಡದೆ ತಪ್ಪಿಸಿಕೊಳ್ಳುವ ವಿಚಾರ ಮಾಡದಿರು. ನಮಗೆ ಕಾಲ ಕಳೆಯುವುದು ಹೇಗೆ ಎಂಬ ಚಿಂತೆಗಿಂತ ಕಾಲ ಕಳೆದು ಹೋಗುತ್ತದಲ್ಲ ಎಂಬುದೇ ಚಿಂತೆಯಾಗಬೇಕು. ಕಾಲ ಎಂಬುದು ಅಮೂಲ್ಯವಾದದ್ದು. ಅದನ್ನು ಸಮರ್ಥವಾಗಿ ಬಳಸಿದರೆ ಅದ್ಭುತವಾದುದನ್ನು ಸಾಧಿಸಬಹುದು. ಯಶಸ್ಸು ಎಂಬುದು ಹೋರಾಟದ ಫಲ. ಅದು ಆಕಸ್ಮಿಕವೂ ಅಲ್ಲ, ಅದೃಷ್ಟವೂ ಅಲ್ಲ. ಯಾವ ವ್ಯಕ್ತಿ ಪ್ರತಿ ಕ್ಷಣವೂ ಗುರಿಯತ್ತ ತನ್ನ ಚಿತ್ತವನ್ನು ಹೊಂದಿರುತ್ತಾನೋ ಅಂತಹ ವ್ಯಕ್ತಿ ಇಂದಲ್ಲ ನಾಳೆ ಸಾಧಕನಾಗುತ್ತಾನೆ. ನಮ್ಮ ಬದುಕೇ ಒಂದು ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕೋ ಅದು ಆಗೇ ಆಗುತ್ತದೆ. ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ನಮ್ಮ ಸುತ್ತಮುತ್ತಲಿರುವ ಅನೇಕ ಮಂದಿಗೆ ಅವರು ಅಂದುಕೊಂಡದ್ದಕ್ಕಿಂತ ಹೆಚ್ಚು ಸಾಮರ್ಥ್ಯವಿರುತ್ತದೆ. ಆದರೆ ಅವರು ಏನನ್ನು ಸಾಧಿಸಲಾಗದೆ ಕೊರಗುತ್ತಾರೆ. ಕಾರಣ ಅವರಲ್ಲಿರುವ ಸೋಲಿನ ಭಯ, ಸೋತರೆ ಅವಮಾನವಾಗುತ್ತದೆಂಬ ಹಿಂಜರಿಕೆ. ನಿನ್ನೆ ಈ ದಿನವನ್ನು ರೂಪಿಸಿದರೆ ಈ ದಿನದ ಕಾರ್ಯ ನಾಳೆಯನ್ನು ರೂಪಿಸುತ್ತದೆ. ನಿಮ್ಮ ಮುಂದೆ ಅನೇಕ ಅವಕಾಶಗಳಿವೆ. ಅವಕಾಶವೇ ದೇವರು. ಅಂತಹ ಅವಕಾಶವನ್ನು ಶ್ರದ್ಧೆಯಿಂದ ಬಳಸಿಕೋ. ನೀನು ಏನಾಗಬೇಕೆಂದುಕೊಂಡಿದ್ದೀಯೋ ಅದು ಇಂದಲ್ಲ ನಾಳೆ ಆಗಿಯೇ ಆಗುತ್ತೀಯ. ನಿನ್ನ ಕನಸು ನನಸಾಗಲಿ. ನೀನು ನಿನ್ನೆ ಏನಾಗಿದ್ದೆ ಎಂಬುದು ಮುಖ್ಯವಲ್ಲ, ಬದಲಾಗಿ ಇಂದು ಏನಾಗಿದ್ದೀಯಾ ಎಂಬುದು ಮುಖ್ಯ. ನಾಳೆ ನಾನು ಏನಾಗಬೇಕೆಂಬುದು ಇನ್ನೂ ಅತಿ ಮುಖ್ಯ. ನಿನ್ನ ಪ್ರಯತ್ನ ಪ್ರಾಮಾಣಿಕವಾಗಿದ್ದರೆ ಪ್ರಕೃತಿಯೂ ಸಹಕರಿಸುತ್ತದೆ, ಅದೃಷ್ಟವೂ ಹಿಂಬಾಲಿಸುತ್ತದೆ. ನಾವು ಬದುಕಿದ್ದ ಅವಧಿ ಮುಖ್ಯವಾಗಬಾರದು, ಬದಲಿಗೆ ಬದುಕಿದ ರೀತಿ ಮುಖ್ಯವಾಗಬೇಕು. ಸಾಧಿಸುವುದು ಮುಖ್ಯವಾದರೆ ಸಾಧಿಸುವ ದಾರಿ ಅತಿ ಮುಖ್ಯ.